ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಓದ್ ವಿಡಿಯೋದ ಕಂಟಿನ್ಯೂ ಪಾರ್ಟ್ ವಿಡಿಯೋ ಇದಾಗಿರುತ್ತೆ. ಓದ್ ವಿಡಿಯೋದಲ್ಲಿ ಗಾಡಿ ಡೆಲಿವರಿ ತೊಗೊಂಡು ಮನೆಗೆ ಬಂದ್ವಿ ಅನ್ನೋವರೆಗೂ ವಿಡಿಯೋ ಮಾಡಿದ್ದೆ. ಇದು ಸಾಯಂಕಾಲ ಪೂಜೆ ಮತ್ತು ಎಲ್ಲೆಲ್ಲ ಹೋದ್ವಿ ಅನ್ನೋದು ಇವತ್ತಿನ ವಿಡಿಯೋ ಇರುತ್ತೆ. ಮತ್ತು ನೆಕ್ಸ್ಟು ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋ ಅಂಥವ್ರು ಪ್ಲೀಸ್ ನಮ್ಮ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಕೂಡ ಒತ್ತಿಟ್ಕೊಂಡ್ರೆ ನಾವು ಹಾಕಿದ ತಕ್ಷಣಕ್ಕೆ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನಮ್ಮ ವಿಡಿಯೋ ಕೂಡ ನೋಡ್ಬೋದು. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಾಯಂಕಾಲದ ವಿಡಿಯೋ ಹೇಗಿರುತ್ತೆ ಏನು ಅನ್ನೋದು ಇವತ್ತಿನ ವಿಡಿಯೋ. ಮತ್ತು ಇನ್ನು ಯಾರೆಲ್ಲ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಫೇಸ್ಬುಕ್ ಪೇಜ್ ಇರ್ಬೋದು ಫಾಲೋ ಮಾಡ್ತಾಯಿಲ್ಲ, ಫಾಲೋ ಮಾಡಿ. ಅಲ್ಲೂ ಕೂಡ ವಿಡಿಯೋಸು ಮತ್ತು ರೀಲ್ಸ್ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ.
ಬಂಚೆ
ಹಾಂ, ಹೌದು, ಹುಡುಗಿ ಅವಳು ಕೊಟ್ಟಾಳಂದ್ಮೇಲೆ ಮುಚ್ಕೊಂಡು ಹಾಕೊಳ್ಬೇಕಷ್ಟೇ ನಾವು.
ಹುಡುಗಿನ ನೀನು? ಪಿಂಕ್ ಕಲರ್ ಬಿಟ್ಟು ಬೇರೆ ಕಲರ್
ಈಗ ಸುಮ್ಮನೆ ಇರು.
ಅದು ಹಾಕೋ, ಇಲ್ಲ ಅಂದರೆ ಅದೆಲ್ಲೋ ಕಲರ್ ಅದು ಸ್ಮೈಲಿ ಸ್ಮೈಲಿ ತಾನೇ ಅದು.
ಇದಕ್ಕೊಳ್ಳ
ಹ್ಞೂ
ಹಾಂ, ಅದು ಹಾಕೋ, ಅದು ಚೆನ್ನಾಗಿರುತ್ತೆ.
ಮಾಡ್ಕೊಡ್ತೀನಿ.
ನಿಮ್ಮ ಅಮ್ಮ
ಸೈನ್ಸ್
ಏನಕ್ಕೆ
ಅದೇ ಫ್ಯಾನ್ಸಿ ನಿಂಗೆ ಟೀಚರ್ ಮಾಡಕ್ ನಮ್ಮ ಟೀಚರ್ ಅದನ್ನು ಕೊಡ್ತಾರೆ.
ಮಾಡಕ್ ಕೆಲ್ಸ ಇಲ್ಲ ಅದು. ನಾನು ಇಡೀ ಅದೇ
ಇಲ್ಲಿ ಬಂದು ಮಕ್ಕಳಿಬ್ಬರು ಕೀ ಬಂಚ್ಗೋಸ್ಕರ ಕಿತ್ತಾಡ್ತಾರೆ. ಏನಪ್ಪ ಅಂದರೆ ನನ್ನ ಕೀ ಬಂಚ್ ಹಾಕ್ಕೊಂತ ಅವಳು, ನನ್ನ ಕೀ ಬಂಚ್ ಹಾಕ್ಕೊಂತ ಅವರು. ಅದರಿಂದ ಹಸ್ಬೆಂಡ್ ಎರಡು ಕೀ ಕೊಟ್ಟಿದ್ರಲ್ಲ, ಎರಡು ಕೀಗೂ ಒಂದೊಂದು ಕೀ ಬಂಚ್ ಹಾಕಿಟ್ರು.
ತಗೊಳ್ಳಿ, ನೀನು ಸೇಫ್ಟಿಯಾಗಿಡೆ ಮನೇಲಕ್ಕಿ.
ನಾಳೆ ತಗೊಂಡೋಗಲ್ವಾ? ಹಾ, ನಾಳೆ ತಗೊಂಡೋಗಲ್ವಾ?
ಹಾಂ, ನಾಳೆನಾ?
ಹಾ
ನಾಳೆ ತಗೊಂಡೋಗ್ಬೇಕಾ?
ಹಾ.
ಹಾಂ ಹಾಂ ಹಾಂ, ತಗೋ ಇದರಲ್ಲಿ.
ಖುಷಿ ಖುಷಿ ಆಗ್ಬಿಟ್ಟಿರ್ತಾನೆ.
ಫೂಲ್ ಆದೆ ನೀನು, ಫೂಲ್ ಆದೆ ನೀನು ಒಂದೇ.
ಹಾಂ ಹಾಂ,
ಇನ್ನು ಏಪ್ರಿಲ್ ನೆಕ್ಸ್ಟ್ ತಿಂಗಳಿರೋದು.
ಅವಳ್ಯಾಕೆ ಫುಲ್ ಆಗ್ತಾಳೆ, ನೀನು ಫುಲ್ ಆಗೋದು.
ಅವಳು ಬರ್ತಿಲ್ಲ, ಸುಮ್ಮನೆ ರಾಮ.
ಹಾಂ,
ಏನು?
ಏ ಅವಳು ಗೂಬೆ, ಅವಳು ಸುಮ್ಮನೆ ನಿಮ್ಮಮ್ಮ ಮಾಮಿ ಗುಬ್ಸ್. ಅವಳು ಏನಂದ್ರೆ ನಾನು ಕೇಳ್ಬೇಕು ತಿರ್ಗಾ ನೀನು.
ಕೀ ಅಲ್ಲೇ ಇಡು, ತಿರ್ಗಾ ಹಾಕ್ತೀವಲ್ಲ, ಯಾಕೆ ತೆಗ್ದು?
ಇದು ಎರಡು ಕೀ ಐತಲ್ಲ.
ಏನು ಆಮೇಲೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರಾ ಗಾಡಿ ನೋಡೋಕ್ಕೆ?
ಹ್ಞೂ ಹ್ಞೂ ಆ ಥರ ಎಲ್ಲ ಇಟ್ಕೊಂಡಿಲ್ಲ ಅವಳು.
ಬರಲ್ವಾ?
ಅವಳು ಅವಳು ನಂತರ ಯಾರನ್ನೂ ಫ್ರೆಂಡ್ ಮಾಡ್ಕೊಳಲ್ಲ ಮಾಮ್. ಫ್ರೆಂಡ್ ಮಾಡ್ಕೊಂಡ್ರು ಎಷ್ಟು ಚೂಸಿ ಗೊತ್ತಾ ಅವಳು, ಒಬ್ಬರು ಮನೆ ಹತ್ರ ಕರ್ಕೊಂಡು ಬರಲ್ಲ.
ಎಲ್ಲ ಗೇಟ್ ಹತ್ರ ಬಂದರು ಇಲ್ಲ ಅಂತ ಹೇಳಂತಾನೆ.
ಹಾಂ ಅಷ್ಟೇ, ನನ್ನ ಕೇಸೇ ಅವಳು. ಅವನು ಹಂಗಲ್ಲ, ಕರ್ಕೊಂಡು ಬಂದು ಯಮ್ಮ ಅದಕ್ಕಮ್ಮ ಅಮ್ಮ ಅದು ಕೊಡ್ಸಮ್ಮ.
ಗಾಡಿ ಸಾಯಂಕಾಲ ನಾಲ್ಕು ಗಂಟೆಗೆ ಹೋಗಿ ಇಸ್ಕೊಂಬಂದ್ವಿ. ಇನ್ನೂ ಟೈಮ್ ಕೂಡ ಆಗಿರಲಿಲ್ಲ, ಅದರಿಂದ ಸಾಯಂಕಾಲ ಸಿಕ್ಸ್ ತರ್ಟಿ ಮೇಲೆ ಹೋಗೋಣ ಪೂಜೆಗೆ ಅಂದ್ಬಿಟ್ಟು ಮನೆ ಹತ್ರನೇ ಗಾಡಿ ತೊಗೊಂಬಂದ್ವಿ. ಇವಾಗ ಕಾಫಿ ಕುಡಿದ್ಬಿಟ್ಟು ಹೊರಡೋಣ ಅಂದ್ಬಿಟ್ಟು ಇವಾಗ ಕಾಫಿ ಕೂಡ ಮಾಡ್ತಾಯಿದೆ.
ಟಿಶ್ಯೂ ತಂದು ಕೊಡಪ್ಪ.
ಅಷ್ಟರಲ್ಲಿ ಇದು ವೆಜ್ ಪಪ್ಸ್ ಕೂಡ ತೊಗೊಂಬಂದಿದ್ರು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು.
ನಮ್ಮ ಮಿಷನ್ಗೆ ಖುಷಿಗೆ ಕಿವಿ ಕೇಳಿಸಲ್ಲ ಅನ್ಸುತ್ತೆ.
ಹಾಗೆ ಕಾಫಿ ಸ್ನ್ಯಾಕ್ಸು ತಿಂದ್ಬಿಟ್ಟು ಆಮೇಲೆ ಹೊರಟ್ವಿ ನಾವು ಕೂಡ.
ಚೆನ್ನಾಗಿದೆ ಪಪ್ಸ್, ತಿನ್ಬಿಡ್ರಿ ಬಿಸಿ ಇರೋದು.
ಹ್ಮ್ ಅವಳಿಗೇನು ಕೇಳಿಸಲ್ಲ, ಅವಳಿಗೇನು ಕೇಳಿಸಲ್ಲ, ಬೈಯಿ ಕೇಳಿಸ್ಬಿಡುತ್ತೆ.
ಪೊಲೀಸ್ ಕ್ವಾರ್ಟರ್ಸ್ ಎದುರುಗಡೆ ಒಂದು ವೆಂಕಟೇಶ್ವರ ಬೇಕರಿ ಇತ್ತು. ಅವನು ಬಿಸ್
ಕಾಫಿ ಕುಡಿದು ಮತ್ತು ಸ್ನ್ಯಾಕ್ಸ್ ಕೂಡ ತಿನ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಟೈಮ್ ಅಲ್ಲೇ ಸಿಕ್ಸ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ನಾವು ಬಂದು ನಾನು ಮಗಳು ಹಸ್ಬೆಂಡು ಅದೇ ಇದರಲ್ಲೇ ಹೋಗ್ತಾಯಿದ್ದೀವಿ, ಬೈಕಲ್ಲೇ, ಹೊಸ ಬೈಕಲ್ಲಿ. ಇದ್ದವರೆಲ್ಲ ಅವ್ರವ್ರ ಗಾಡೀಲಿ ಬರ್ತಾಯಿದ್ದಾರೆ. ಖುಷಿಗೆ ಖುಷಿ ನೋಡಿ ಅವಳೇ ಬಂದಿದ್ದು ಅಲ್ಲಿ ಗಾಡಿ ತೊಗೊಂಡ್ಮೇಲೆ ಫಸ್ಟೇ ಅವಳೇ ಹತ್ತಿದ್ದು ಗಾಡಿಗೆ. ಆದರೆ ಏನೋ ಒಂಥರ ಖುಷಿ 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 ಖುಷಿಯಾಗೇ ಇದ್ದಾಳೆ. ಎಲ್ರಿಗೂ ಖುಷಿನೇ ಇವತ್ತು, ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಇವಾಗ ಹೊರಟ್ವಿ.
ಎರಡು ಮೂರು ವಾರ ಆಗ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಕರೆಕ್ಟ್ ಕಾಲೇಜಿಗೆ ಅಂತ. ಹ್ಞೂ, ಅಲ್ಲಿ ಕೊಡೋದು.
ತೊಳಿಕಿಕ್ಕು
ಅವ್ರು ಮಾಡ್ತಾರೆ.
ನೋಡಿ ಯಾರ್ದು ಕೀ ಬಜ್ಜಿರೋದು.
ಸುಮ್ಮನೆ.
ಆ ಲಿಕ್ಕೋಗು ಅಕ್ಕಿ, ಯಾಕೆ ಎತ್ಕೊಂಬಂದೆ?
ನೀನ್ ಕೀ ಇಲ್ಲಿ ನಾನು ಅಲ್ಲಿ
ಇವಾಗ ನಮ್ಮ ಒಂದು ಲೈಫ್ನಲ್ಲಿ ಏನೆಲ್ಲ ಚೇಂಜಸ್ ಇದೆ, ಆ ಚೇಂಜಸ್ಸು ಫಸ್ಟು ತುಂಬಾ ಸಫರ್ ಮಾಡಿದ್ದೀವಿ. ಈ ಒಂದು ಲೈಫು ಚೇಂಜಸ್ಗೆ ತುಂಬಾ ಕಷ್ಟಪಟ್ಟಿದ್ದೀವಿ. ಕಷ್ಟಪಟ್ಟರೆ ಸುಖ, ಅದೇ ಹೇಳ್ತಾರಲ್ಲ, ಕೈ ಕೆಸರಾದ್ರೇ ಬಾಯಿ ಮೊಸರು ಸಾಧ್ಯ ಅಂತ. ಅದೇ ಥರ ಈ ಒಂದು ಖುಷಿ ಸಂತೋಷಕ್ಕೆ ತುಂಬ ಸಫರ್ ಪಟ್ಟಿದ್ದೀವಿ, ಕಷ್ಟ ಕೂಡ ಪಟ್ಟಿದ್ದೀವಿ.
ಯಾವುದು ಕೂಡ ಹಾಗೆ ಈಸಿಯಾಗಿ ಸಿಕ್ಕಿಲ್ಲ ನಮ್ಮ ಲೈಫಲ್ಲಿ ಅಂತ ಕೂಡ ಹೇಳ್ತೀನಿ. ತುಂಬ ಜನರ ಒಂದು ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿದೆ, ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಆದರೆ ಈಗ ಬೇಡ, ಒಂದು ದಿನಗಳು ಬೇಕು, ಆ ದಿನಗಳಿಗೋಸ್ಕರ ಕಾಯ್ತಾ ಇದ್ದೀನಿ. ಆ ದಿನಗಳು ಬಂದ ಮೇಲೆ ಖಂಡಿತವಾಗಿಯೂ ತುಂಬ ಜನರ ಕ್ವಶನ್ಗೆ ನಾನು ಆನ್ಸರ್ ಮಾಡಬೇಕಾಗೈತೆ, ಮಾಡ್ತೀನಿ.
ವರ್ತಮಾನ ಷಷ್ಠಾಸೌಭಾಗ್ಯವಸತಮನ್ಯಾಮಂಗಲೇ ಮಹಾಪುಣ್ಯಮಾಸಯಸ್ಯ ಗೋತ್ರೋದ್ಭವಸ್ಯ
ಒಂದು ಸ್ವಲ್ಪ ಒಂದು ಕ್ಲಾರಿಟಿ ಕೊಟ್ಟೆ ಅಷ್ಟೇ ಈ ಒಂದು ವಿಡಿಯೋದಲ್ಲಿ.
ವಿಷ್ಣು ಗೊತ್ತು,
ಈಗ ಪೂಜೆ ಕೂಡ ನಡೀತಾ ಇದೆ.
ವಿಷ್ಣುಗೋತ್ರೋದ್ಭವಸ್ಯ
ಗೌರಮ್ಮ ನರಸಯ್ಯ,
ಗೌರಮನಸ್ಯ
ಸಹ ಕುಟುಂಬ.
ಸಹ ಕುಟುಂಬ, ವೆಂಕಟೇಶ್.
ಸಕುಟುಂಬಾನಾಂ ಸಮಸ್ತ ವೆಂಕಟೇಶನಾಮಧೇಯಸ್ಯ
ನಿಮ್ಮ ಹೆಸರು ಹೇಳಿ ಮಾಮು, ನಿಮ್ಮ ಮನೆಯವ್ರ ಹೆಸರು ಹೇಳಿ.
ವೆಂಕಟೇಶನಾಮಧೇಯಸ್ಯ ಸಕುಟುಂಬಾನಾಂ ಸಮಸ್ತ ಸಕುಟುಂಬಾನಾಂ ಈಶ್ವರಾವ್ಯಾವಿಶ್ವಾರಂಭ ಆವಿರಾರೋಗ್ಯ ಪ್ರಸಾದವದವರರ್ಥಂ ವಾಹನಮಾರ್ಗಪ್ರೀತ್ಯರ್ಥಂ ಪೂಜಾರಾಧನಂ ಆಚಾರ್ಯ ದೇವರಂ ಗಣೇಶಂ ಪ್ರಾರ್ಥನೆ ಮಾಡ್ಕೊಂಡು ಅಕ್ಷತೆ ಹಾಕ್ರಿ. ನಮೋ ನಮೋ ಗಣೇಶಾಯ ಗಣೇಶಾಯ ನಮೋ ಗಾಯನಾಥ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ವಾಹನ ಮಹಾಲಕ್ಷ್ಮೀ ನಮಃ. ಅವಾಹನ ಸಮರ್ಪಯಾಮಿ. ಸ್ವಾಗತ ಆಚಮನ ಶ್ರೀ ಆಸನ ಸಮರ್ಪಯಾಮಿ. ಸ್ಥಾನಂ ದಕ್ಷಿಣರಾವಣೇಃ ರಾಜಯಜ್ಞಾಯ ರಾಜಯಜ್ಞಪತೆ ವೈದಿವ್ಯಸ್ತ್ರಸ್ತ್ರಃ ಪಿತೃಮಾಸೇಭ್ಯಃ ಊರ್ಧ್ವಂಜಿತಾಸೂಚಿತಂ ತನ್ನೋ ಅಸ್ಮದ್ವಿಪದೇ ಪಂಚತತ್ವೇ. ಓಂ ಶಾಂತಿ ಶಾಂತಿ ಶಾಂತಿ. ಸ್ನಾನಯಾಮಿ. ಸ್ನಾನಾಂಗ ಪುನರಾಚಮನೀಯಂ ಸಮರ್ಪಯಾಮಿ. ವಸ್ತ್ರಂ ಗೃಹಾಣ ದೇವೇಶ ವಸ್ತ್ರಾಯ ನಮಃ. ನಾನಾಲಂಕಾರ ಸಂಗ್ರಹೋತ್ಸವ ವಸ್ತ್ರಾಣಿ ದೇವಸಾವತಾಸ್ಯ ಯುವೋ ನಕ್ಷತ್ರವಸ್ತ್ರದಾಃ ಅವಾಪೇಂದ್ರಸ್ಮಂ ಉದಯಮತ್ರಾಣಮಧ್ಯೆ ಉತ್ತರೇಕ್ಮಾರ್ಚದಾನ್ ಸಮರ್ಪಯಾಮಿ. ನೋಪವೀತಂ ರಮಪವಿತಂ ಜಾವತಿ ರಕ್ಷತಂ ಪುರಸ್ತಾದ್ ಆಯುಷ್ಮಗ್ರ್ಯಂ ಪ್ರಪಂಚಂ ಶ್ರೀಪಾರ್ಶ್ವದಾನ್ ಸಮರ್ಪಯಾಮಿ. ಮಾಣಿಕ್ಯಮುಕ್ತಾಹರಮಿತ್ರಮಯುಕ್ತ ಗೋಮೇಧವೀರಪಕ್ಷರಾಜನ್ಯ ಪ್ರವಾಲನೀಲೈಶ್ಚ ಸಂಗ್ರಹಾಣಾದೇವರತ್ನಾಭಂತೆ. ಭವತಿ ಆಭರಣಾರ್ಥೇ ಚ ಕ್ಷಿತಾನ್ ಸಮರ್ಪಯಾಮಿ. ಓಂ ಚಂದನಾಗರಕರ್ಪೂರಂ ಶ್ರೀಗಂಧಂ ಚಾರುಕರ್ಪೂರಾಲೇಪನಂ ಪ್ರತೀರ್ಥ ಗಂಧದ್ವಾರಾಂ ದುರಾಸರಸಾಂ ಯುಕ್ತಾಂ ದೇಶಿನಂ
ಇಲ್ಲಿಂದ
ಹೌದಾ?
ದೇವಾನಾಂ ವಾಹನಮಹಾಲಕ್ಷ್ಮೀ ನಮಃ. ಗಂಧಾರ್ಥ ಹರಿದ್ರಾಚೂರ್ಣಂ ಕುಂಕುಮಚೂರ್ಣಂ ಸಮರ್ಪಯಾಮಿ. ಅಕ್ಷತಾನ್ ಸಬಲಾಚಾರಾನ್ ಸಾಧನಂ ಆಶಾಸ್ತ ನಿಗಮಾನಸೋ ಆಶಾಸ್ತ ಯಾಪ್ತಮಾಶಾಸ್ತ ಯಾತನಸ್ಯಾಮಾಶಾಸ್ತ ಉತ್ತರಾನ್ ದೇವ ವಿದ್ಯಾಮಾಶಾಸ್ತ ಭೂಯೋಹಗಂಧರ್ಮಾಶಾಸ್ತ ದಿವ್ಯಂ ಧಾಮಾಶಾಸ್ತ ವಿಶ್ವಂ ಪ್ರೇಮಾಶಾಸ್ತ ವಿಶಾಶಾಸ್ತ ದಶ್ಯಾರಸುರಕ್ಷಾರ್ ತಸ್ಮೈ ದೇವಾರಾಸಂ ಆಂ ವಾಹನಮಾರಕ್ಷೇಣ ರಕ್ಷಾಂ.
ಆಯ್ತು, ಅಲ್ಲೇ ಐದು.
ಗೋಕರ್ಣ ಬಿಟ್ರೆ ಗೊತ್ತಿಲ್ಲ.
ಗಾಡಿ ಅಂತೂ ಈಗ ಐದು ಜನ ತೂಗೋ ಅಷ್ಟು ವೆಯ್ಟ್ ಇವಾಗ ಇದಿರುತ್ತೆ.
ಭೇಟಿ ಅಂತಕ್ಕೆ ಅಲ್ಲ, ಅದು ಗಂಡು ಗಾಡಿ ಬಿಡಿ, ಅದ್ರ ಬಗ್ಗೆ ಮಾತೇ ಇಲ್ಲ. ಗಾಡಿ ಬಗ್ಗೆ ಇದೇ ಇಲ್ಲ.
ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ದೇವಸ್ಥಾನದೊಳಗಡೆ ಪೂಜೆ ಮಾಡಿಸೋಣ ಅಂತ ಬಂದ್ವಿ. ಪೂಜೆ ಎಲ್ಲ ಆಯಿತು, ಪ್ರಸಾದ ಕೂಡ ಕೊಟ್ಟರು. ಮಗಳು ಇಡೀ ದೇವಸ್ಥಾನದಲ್ಲಿ ತುಂಬ ಇಷ್ಟಪಡ್ತಾಳೆ ಪ್ರಸಾದ. ಇಲ್ಲಿ ಬಂದಾಗ ಪ್ರಸಾದ ಮಾತ್ರ ಕೇಳಿ ಕೇಳಿ ಇಸ್ಕೊಂಡು ತಿಂತಾಳೆ. ಅದೇ ಥರ ಇವತ್ತು ಕೂಡ ಇಸ್ಕೊಂಡು ಇಸ್ಕೊಂಡು ತಿಂತಾ ಇದ್ದಾಳೆ. ಹಾಗೆ ತಿಂತಾ ಇದ್ದಾಳೆ, ಅಲ್ಲೇ ಕೂತಿದ್ವಿ. ಹಾಗೆ ಒಂದೆರಡು ವಿಡಿಯೋ ತೊಗೊಂಡೆ ಅಷ್ಟೇ. ಇವಾಗ ಹೊರಡೋ ಟೈಮ್ ಕೂಡ ಆಯಿತು, ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ನಾವು ಬಂದು ಹೋಟೆಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಗಾಡಿ ಬುಕ್ ಮಾಡಿದಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೋ. ಗಾಡಿ ಡೆಲಿವರಿ ತೊಗೊಂಡಿದ್ದ ದಿವಸ ಡೆಲಿವರಿ ತೊಗೊಂಡು ಹಾಗೆ ಅಲ್ಲೇ ಗಣೇಶನ ಟೆಂಪಲ್ದಲ್ಲಿ ಪೂಜೆ ಮಾಡಿಸ್ಕೊಂಡು ಹಾಗೆ ಹೋಟೆಲ್ಗೆ ಹೋಗೋಣ ಅಂತ.
ಹಂಗೋಗ್ಬಿಟ್ಟು ಹಿಂಗ್ ಬರ್ಬೇಕಂತೆ.
ನೋಡಿ, ಇನ್ನೂ ಇನ್ನೊಂದು ತೊಗೊಂಬಂದು ತಿಂತಾ ಇದ್ದಾಳೆ ಇಲ್ಲಿ ಮಗಳು.
ನೀನು.
ಅವಳಿಗೆ ತುಂಬ ಇಷ್ಟಪಡ್ತಾಳೆ ಇಲ್ಲಿನ ಪ್ರಸಾದನ. ಇವಾಗ ಬಂದು ನಾವು ಹೋಟೆಲ್ ಕೂಡ ಬಂದ್ವಿ. ಬಂದು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ ಏನೆಲ್ಲ ಆರ್ಡ್ರ್ ಮಾಡೋಣ ಅಂತ ಕೂಡ. ನಾವು ಮ ಸಾಯಂಕಾಲ ಸ್ನ್ಯಾಕ್ಸ್ ಎಲ್ಲ ತಿಂದು ಕಾಫಿ ಬೇರೆ ಕುಡ್ದಿದ್ವಲ್ಲ, ಹೆವಿ ಅನ್ನಿಸ್ತಾ ಇತ್ತು. ನನಗೇನು ಬೇಡ ಅಂದ್ಬಿಟ್ಟು ನಾನೊಂದು ಮಸಾಲೆ ಪುರಿ ತೊಗೊಂಡೆ. ಇದ್ದವರೆಲ್ಲ ಊಟ ಏನೇನೋ ತೊಗೊಂಡ್ರು ಅವರು ಕೂಡ. ಒಂದು ಮೂಸಂಬಿ ಜ್ಯೂಸ್ ನಾನು ತೊಗೊಂಡಿದ್ದೆ. ಇವತ್ತಿನ ದಿನ ಹೀಗೆಲ್ಲ ಕಳೆದ್ವಿ, ಒಂಥರ ಖುಷಿ ಖುಷಿ ಪಟ್ವಿ. ಏಕೆಂದರೆ ನಾವು ಆಲ್ರೆಡಿ ಟೂ ಗಾಡಿ ಇದೆ, ತ್ರೀ ಗಾಡಿ ಇದೆ. ಆ ಗಾಡಿಗಳೆಲ್ಲ ತಗೊಂಡಾಗ ಅಷ್ಟಾಗಿ ನಮ್ಮಲ್ಲಿ ಖುಷಿ ಸಂತೋಷ ಆಗಿರ್ಬೋದು, ಒಂದು ನೆಮ್ಮದಿಯಾಗಿ ಏನೂ ಇರಲಿಲ್ಲ. ಒಂದು ಕಷ್ಟದ ಟೈಮಲ್ಲಿ ಆ ಒಂದು ಗಾಡಿಗಳು ತೊಗೊಂಡಿದ್ದು. ಆದರೆ ಇವಾಗ ತೊಗೊಂಡಂಥ ಗಾಡಿ ಒಂದು ಖುಷಿ ಸಂತೋಷ ನೆಮ್ಮದಿ ಇರೋವಂಥ ಟೈಮಲ್ಲಿ ಈ ಒಂದು ಗಾಡಿ ತೊಗೊಂಡಿದ್ದು. ಎಲ್ಲರ ಮುಖದಲ್ಲಿ ಒಂಥರ ಖುಷಿ ಇತ್ತು. ಎಲ್ಲರೂ ಕೂಡ ಹ್ಯಾಪಿಯಾಗಿ ಒಂದು ಈ ದಿನನ ಎಂಜಾಯ್ ಮಾಡಿದ್ವಿ. ನಾನೊಂದು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಕಷ್ಟ ಬರುತ್ತೆ, ಎಲ್ರಿಗೂ ಬರುತ್ತೆ. ಕಷ್ಟನ ನಾವು ಯಾವತ್ತು ಜಯಿಸಿ ನಿಲ್ತೀವೋ ಅವತ್ತೊಂದು ದಿವಸ ನಮಗೆ ಸುಖ ಸಂತೋಷ ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಒಂದು ಲೈಫ್ನ ನಾವು ತುಂಬ ಅನುಭವಿಸಿದ್ದೀವಿ. ಏಳು ಏನಂತಾರೆ, ಅಪ್ ಆ್ಯಂಡ್ ಡೌನ್ಸು ತುಂಬ ಬಂದಿದೆ ನಮ್ಮ ಲೈಫಲ್ಲಿ. ಯಾರಿಗೆಲ್ಲ ಈ ಒಂದು ಸಿಚುಯೇಷನ್ನು ಅನುಭವಿಸ್ತೀರಾ ಅವರು ತುಂಬ ಕಷ್ಟಪಡಿ, ಮುಂದೊಂದು ದಿನ ನಿಮಗೆ ಸುಖ ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, bye bye, take care ಸ್ನೇಹಿತರೆ.